ಮಾರ್ಕೆಟಲ್ಲಿ ಎಲ್ಲ ಪ್ರಾಡಕ್ಟ್ಸ್ಗಿಂತನೂ ನಮ್ಮದು ಸ್ವಲ್ಪ ಕ್ವಾಲಿಟಿ ಅನ್ನೋದು ಡಬಲ್. ಈ ದಾರ ನಾವು ಯೂಸ್ ಮಾಡೋದು ಪ್ಯೂರ್ ನೈಲಾನ್ ರೋಪ್ ಇದು. ಬೇರೆಯವ್ರು ಏನು ಮೆಟೀರಿಯಲ್ ಯೂಸ್ ಮಾಡ್ತಾರೆ, ನಾವೇನು ಮೆಟೀರಿಯಲ್ ಯೂಸ್ ಮಾಡ್ತೀವಿ. ಇದೇ ಆ್ಯಕ್ಚುಲಿ ನಾವು ಯೂಸ್ ಮಾಡೋ ಚಾನಲು. ನಿಮಗೆ ಮಾರ್ಕೆಟಲ್ಲಿ ಸಿಕ್ಕೋ ಚಾನಲನ್ನು ತೋರಿಸ್ತೀನಿ, ಒಂದು ತಂದಿದ್ದೀನಿ. ಬ್ಯಾಂಗ್ಳೂರಲ್ಲಿ ಸ್ಟಾರ್ಟ್ ಮಾಡಿ 1 ಇಯರ್ ಆಗಿದೆ. ಇದು ಸ್ಕ್ರೂ ಅಲ್ಲಿ ಫಿಟ್ ಮಾಡ್ತಾರೆ, ನಾವು ಆ್ಯಂಕರ್ ಬೋಲ್ಟ್ ಯೂಸ್ ಮಾಡ್ತೇವೆ because of the strength.
okay.
ನಮ್ಮದು ಮತ್ತಿಕೆರೆ ಮೇಡಮ್, ಯಶವಂತಪುರಲ್ಲಿ ಆಫೀಸ್ ಇರೋದು. ಆಲ್ ಓವರ್ ಬ್ಯಾಂಗ್ಳೂರ್ ಸರ್ವಿಸ್ ಇದೆ. ಇದು ಜಿಂದಾಲ್ ಸೀಲ್ ಇರುತ್ತೆ, JSL ಹೌದು.
ಓ, ಇಲ್ಲೇ ಇದೆಯಲ್ಲ.
ಈವನ್ ಇಂಡಿಪೆಂಡೆಂಟ್ ಹೌಸಸ್ಗೂ ಮಾಡಿಸ್ತಾ ಇದ್ದಾರೆ. ಆ ವೆಯ್ಟ್ ಏನಿದೆ, ಬಟ್ಟೆ ವೆಯ್ಟು ಎರಡಕ್ಕೂ ಈಕ್ವಲ್ ಆಗುತ್ತೆ, ಪೈಪ್ಗೂ ಥ್ರೆಡ್ಗೂ ಈಕ್ವಲ್ ಆಗುತ್ತೆ ಅಂತ ನಾವು ಈ ಥರ ಸಿಸ್ಟಮ್ ಮಾಡಿದ್ದೀವಿ. 7 ಫೀಟಲ್ಲಿ ನೀವು 7 kgs ಆರಾಮಾಗಿ ಯೂಸ್ ಮಾಡ್ಕೋಬೋದು. 1 ಫೀಟು 110 ರುಪೀಸ್ ಪ್ರೈಸ್ ಇರುತ್ತೆ. 4620 ರುಪೀಸ್ ಆಗುತ್ತೆ, including all materials and fitting and everything.
ಎಲ್ರಿಗೂ ನಮಸ್ಕಾರ. ಏನಪ್ಪ ನಂದಿನಿ ಮೇಡಮ್ ಇವತ್ತು ಕಿಚನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಏನಾದರೂ ಹೊಸ ರೆಸಿಪೀಸ್ನ ಮಾಡ್ತಾ ಇರ್ತಾರಾ ಅಂತ ಕೇಳ್ತಾ ಇದ್ದಾರೆ. ವಿಡಿಯೋ ಶೂಟ್ ಮಾಡೋದು ಬಿಟ್ಟು ನಾವು ಹಳೆ ಮನೆಯಿಂದ ಹೊಸ ಫ್ಲ್ಯಾಟಿಗೆ ಶಿಫ್ಟ್ ಆಗಿದ್ದೀವಿ. ಅದ್ರ ಜೊತೆಗೆ ಈ ವಿಡಿಯೋದಲ್ಲಿ ನಮ್ಮದು ಹೋಮ್ ಟೂರ್, ಅದ್ರ ಜೊತೆಗೆ ಒಬ್ಬರು ಮಿಡಲ್ ಕ್ಲಾಸ್ ಜನರಿಗೆ ಹೆಲ್ಪ್ ಆಗೋದಂಥ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಹೇಳಕೊಟ್ಟಿದ್ದೀನಿ. ಹೌದು, ಮನೆ ಕೆಲಸ ಎಲ್ಲ ನಾನೇ ಮಾಡೋದು. ಮನೇಲಿದ್ದಾಗ ಎಲ್ಲ ಕೆಲಸನೂ ಮಾಡಿ ಈ ಕಡೆ ಪ್ರೊಫೆಷನ್, ಪರ್ಸ್ನಲ್ ಈ ರೀತಿ ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಈವನ್ ನಾವು ಫ್ಲಾಟಿಗೆ ಶಿಫ್ಟ್ ಆದಾಗ ನಮಗೆ ಮೇಯ್ನ್ ಫಸ್ಟು ಪ್ರಾಬ್ಲಮ್ ಏನಾಯಿತು ಗೊತ್ತಾ? ಬನ್ನಿ ತೋರಿಸ್ತೀನಿ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿ. ಬಿಶಿ ಏನು ಮಾಡ್ತಾ ಇದೀಯಾ? ಹಾಂ ನೋಡಿ, ಇದು ನನ್ನ ಮಗನ ಬಟ್ಟೆ ಇಲ್ಲಿ ಒಣಗಾಕಿರ್ತೀನಿ. ಬಟ್ ಇವ್ನು ಹಿಂಗೆ ಎಳ್ಕೊಂಡೆಲ್ಲ ಆಟ ಆಡ್ತಾ ಇರ್ತಾನೆ, ಇದೆಲ್ಲ ಮಾಡ್ತಾ ಇರ್ತಾನೆ. ಯಾರಾದರೂ ಬಂದರೆ ಎತ್ಕೊಂಡು ಒಳಗಡೆ ಎಲ್ಲ ಹೋಗ್ಬೇಕಾಗುತ್ತೆ. ಅದ್ರ ಜೊತೆಗೆ ಬಟ್ಟೆ ಒಣಗಾಕಬೇಕು ಅಂತ ಹೇಳಿದಾಗ ಫ್ಲ್ಯಾಟ್ಗಳಲ್ಲಿ ಎಷ್ಟು ಕಷ್ಟ ಆಗುತ್ತೆ, ಸ್ಪೇಸ್ ತುಂಬ ಚಿಕ್ಕದಾಗಿರುತ್ತೆ. ಆದರೆ ಬಟ್ಟೆ ಕೂಡ ಇನ್ ಟೈಮಿಗೆ ಒಣಗಬೇಕು, ಎಲ್ಲ ರೆಡಿ ಆಗಬೇಕು, ಐರನ್ ಆಗಬೇಕು. ಆವಾಗ ಬಟ್ಟೆ ಒಣಗಾಕೋಕ್ಕೆ ಎಲ್ಲಿ ಯಾವ ರೀತಿ ಅಂತ ಹೇಳಿದಾಗ, ಇನ್ನು ನನಗೆಂತ ಅಲ್ಲಿ ಇಟ್ಕಲ್ಲ, ದಾರ ಕಟ್ಕೊಳ್ಳೋಣ ಅಂದರೆ ತುಂಬ ಆಕ್ವರ್ಡಾಗಿ ಕಾಣಿಸುತ್ತೆ. ಆಕಾಶ್ ಅಂತೂ ಫುಲ್ ಬ್ಯುಸಿಯಾಗಿ ಹೋಗಿರ್ತಾರೆ. ಈ ರೀತಿ ಏನಾದರೂ ನಾನು ಹಾಕಿದರೆ ಅಲ್ಲಿ ಕೆಳಗಡೆ ನೋಡ್ಬೋದು ಎಷ್ಟು ಅಡಿ ಇದೆ ಅಂತ ಹೇಳಿದರೆ, ನಮ್ಮದು 8th floor ಆಗಿರೋದ್ರಿಂದ ಎಲ್ಲ ಬಿದ್ದೋದಾಗ ತರೋದಕ್ಕಾಗೋದೇ ಇಲ್ಲ. ಅದಕ್ಕೆ ಒಂದು ಐಡಿಯಾ ಮಾಡಿದೆ, ಏನು ಮಾಡೋದು ಅಂತ ಹೇಳಿ. ಆವಾಗ ನನಗೆ ಆನ್ಲೈನಲ್ಲಿ ತುಂಬ ರಿಸರ್ಚ್ ಮಾಡಿದಾಗ ಬೆಂಗಳೂರಲ್ಲಿ ಎಂಟೈರ್ ಕರ್ನಾಟಕದಲ್ಲಿ ಬೆಸ್ಟ್ ಒಂದು ಕ್ಲಾತ್ ಹ್ಯಾಂಗರ್ ಸೆಂಟರ್ ಹುಡುಕ್ತೆ. ಆನ್ಲೈನಲ್ಲಿ ಬೆಸ್ಟಾಗಿ ಎಲ್ಲ ರಿವ್ಯೂ ಕೊಟ್ಟಿದ್ದು Samraksha Ceiling Hanger ಅಂತ. ಅವ್ರಿಗೆ ಕಾಲ್ ಮಾಡಿದಾಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದು. ವಿತಿನ್ 2 ಅವರ್ಸಲ್ಲಿ ಮನೆಗೆ ರೀಚ್ ಆಗ್ತೀನಿ ಅಂತ ಹೇಳಿದರು. ಆಲ್ರೆಡಿ ಕಾಲ್ ಮಾಡಿದ್ದೀನಿ, ಬರ್ತಾ ಇದ್ದಾರೆ. ಇನ್ನೇನು ಬನ್ನಿ, ಅವ್ರು ಬಂದಾಗ ಯಾವ ರೀತಿಲಿ ಫಿಟ್ ಮಾಡ್ತಾರೆ ಮತ್ತು ಅದರಿಂದ ಯಾವ ರೀತಿ ಬೆನಿಫಿಟ್ ಆಗುತ್ತೆ, ಬಟ್ಟೆ ಎಲ್ಲ ಯಾವ ರೀತಿ ಒಣಗಿಸ್ಬೋದು, ಅದ್ರ ಜೊತೆ ಕೆಳಗಡೆ ಬೀಳ್ದಂಗೆ ಮತ್ತು ಮಳೆಯಲ್ಲೂ ಕೂಡ ನೆನೆದಂಗೆ ಬೇಗ ಯಾವ ರೀತಿ ಒಣಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ಡಿಜಿಟಲ್ ಮಾಧ್ಯಮದ ನಂದಿನಿ ಮನೆಗೆ ಸ್ವಾಗತ. ಒಂದು ರೀತಿ ಹೋಮ್ ಟೂರ್ ಇವತ್ತು. ಬನ್ನಿ ಬನ್ನಿ ಬನ್ನಿ. ಹ್ಞೂ, ಇನ್ನೇನು ಬಂದರು ಶಿವರೆಡ್ಡಿ ಅಂತ ಆಲ್ ಓವರ್ ಕರ್ನಾಟಕದಲ್ಲಿ ಅವರೇ ನೋಡ್ಕೊಳ್ತಾರೆ. ಬಿಶ್ ಓಪನ್ ಮಾಡ್ತೀಯಾ ಮಾಡ್ಲಾ? ನನ್ನ ಮಗನಿಗೆ ಖುಷಿ ಮನೆಗೆ ಯಾರಾದರೂ ಬರ್ತಾರೆ ಅಂತ ಹೇಳಿದಾಗ. ಬನ್ನಿ.
Hi madam.
Hi. ಓ, ಎಲ್ಲ ಸೆಟಪ್ ಎಲ್ಲ ರೆಡಿಯಾಗಿ ಮಾಡ್ಕೊ ಬಂದಿದ್ದಾರೆ, ನೋಡ್ಬೋದು ನೀವು.
ಇದರಲ್ಲಿ ಶಿವು ಸರ್ ಯಾರು?
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ. ಓಕೆ, ನೀವು ಬಂದಿದ್ದು ತುಂಬ ಒಳ್ಳೆಯದೇ ಆಯಿತು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿ. ವಿತಿನ್ 2 ಅವರ್ಸಲ್ಲಿ ನಮ್ಮ ಮನೆಗೆ ರೀಚ್ ಆದ್ರಿ.
ಮೇಡಮ್ ನೋಡಿ, ಇದು ಮೆಜರ್ಮೆಂಟ್ ತಗೊತಾ ಇದ್ದಾರೆ.
ಓಕೆ.
ಆ್ಯಕ್ಚುಲಿ ನಿಮ್ಮದು ಮೇ ಬಿ ಇದು ಒಂದು ಎಷ್ಟು ಫೀಟ್ ಇದೆ ಅಪ್ಪ ಇದು?
ಹ್ಞೂ ಹ್ಞೂ
7 ಫೀಟ್ಸ್. 7 ಫೀಟ್ ಆಗ್ಬೋದು ಮೇಡಮ್. ಇಲ್ಲಿ 7 ಫೀಟ್ 6 ರಾಡ್ಸ್ ಬರುತ್ತೆ.
ಹ್ಞೂ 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 ಹ್ಞೂ.
ಆ್ಯಕ್ಚುಲಿ ಫ್ರೇಮ್ ಬಂದು ಅಲ್ಲಿ ಫಿಟ್ ಮಾಡ್ತಾರೆ. ಆ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು ಫ್ರೇಮ್ ಫಿಟ್ ಮಾಡ್ತಾರೆ.
ಓ, ಇಲ್ಲಿ.
ಇಲ್ಲಿ ಲಾಕ್ಸ್ ಬರುತ್ತೆ.
ಓಕೆ. ಓ, ಲಾಕ್ ಬೇರೆ ಸಿಸ್ಟಮ್ ಇದೆಯಾ?
ಹಾಂ, ಲಾಕ್ಸ್ ಅಂದರೆ ಕೆಳಗಡೆ ಬರೋಕೆ ಮೇಲೆ ಹೋಗೋಕೆ ಲಾಕ್ಸು ಅಲ್ಲಿ ಬರುತ್ತೆ.
ಓಕೆ, ಎಷ್ಟೊತ್ತಿಡ್ಬೋದು?
ಪ್ಲಸ್ ಇದು 1 ಅವರ್ ಆಗುತ್ತೆ ಮೇಡಮ್ ಇನ್ಸ್ಟಾಲೇಷನ್ಗೆ.
ಓ ಓಕೆ.
ಆಲ್ಮೋಸ್ಟ್ 1 ಅವರ್ ಆಗುತ್ತೆ ನಮ್ಮದು.
ಹ್ಞೂ
ಆ್ಯಕ್ಚುಲಿ ಇದು ಇನ್ನೊಂದು ಏನಂದರೆ ಓಲ್ಡ್ ಸಿಸ್ಟಮೇ, ನಾವೇನಂದರೆ ಸ್ವಲ್ಪ ಅಪ್ಡೇಟ್ ಮಾಡಿದ್ದೀವಿ.
ಹ್ಞೂ
ಲೈಕ್ ಕ್ವಾಲಿಟಿ ವೈಸ್ ಆಗಲಿ, ಲೈಕ್ ಸೇಫ್ಟಿ ವೈಸ್ ಆಗಲಿ, ಸ್ವಲ್ಪ ಏನಂದರೆ ಅಪ್ಡೇಟ್ ಮಾಡಿದ್ದೀವಿ.
ಹ್ಞೂ.
ಪ್ಲಸ್ ಮಾರ್ಕೆಟಲ್ಲಿ ಎಲ್ಲ ಪ್ರಾಡಕ್ಟ್ಸ್ಗಿಂತನೂ ನಮ್ಮದು ಸ್ವಲ್ಪ ಕ್ವಾಲಿಟಿ ಅನ್ನೋದು ಡಬಲ್, 50% ಮೋರ್ ಕ್ವಾಲಿಟಿ ಇರುತ್ತೆ.
ಓಕೆ, ಬೇರೆ ಪ್ರಾಡಕ್ಟ್ಗಿಂತ ನಿಮ್ಮದು ಯಾವ ರೀತಿ ಡಿಫ್ರೆಂಟ್ ಇದೆ ಸರ್?
ಅಂದರೆ ನಮ್ಮದು ಈಗ ನಾನು ತೋರಿಸ್ತೀನಿ ಮೇಡಮ್. ಆ್ಯಕ್ಚುಲಿ ಮೆಟೀರಿಯಲ್ಸ್ ಎಲ್ಲ ಓಪನ್ ಮಾಡ್ತೀವಲ್ವ, ಯಾವ ಥರ ಡಿಫ್ರೆನ್ಸ್ ಇರುತ್ತೆ ನಿಮಗೆ, ಬೇರೆಯವ್ರು ಏನು ಮೆಟೀರಿಯಲ್ ಯೂಸ್ ಮಾಡ್ತಾರೆ, ನಾವೇನು ಮೆಟೀರಿಯಲ್ ಯೂಸ್ ಮಾಡ್ತೀವಿ.
ಹ್ಞೂ,
ಅಂದರೆ ತುಂಬ ಜನ ಏನಂದರೆ ಒಂದು ಡೌಟು, ಪ್ರೈಸ್ ಸ್ವಲ್ಪ ಹೈ ಇರುತ್ತೆ ಅಂತ. Because of material quality ಮೇಲೆ ಪ್ರೈಸಸ್ ಇರುತ್ತೆ. ಅದು ನಾನು ನಿಮಗೆ ಇವಾಗ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ಅದು ಎಕ್ಸ್ಪ್ಲೈನ್ ಮಾಡ್ತೀನಿ.
ಹೌದು, Sure sir. ಇವಾಗ ಏನೆಲ್ಲ ತಂದಿದ್ದೀರಾ? ಇವಾಗ cloth hanger fix ಮಾಡಬೇಕಂದ್ರೆ
Total madam A to Z material ಬರುತ್ತೆ. ನೀವೇನು ಒಂದು ಸ್ಕ್ರೂನು ನೀವೇನು ಕೊಡೋ ಅವಶ್ಯಕತೆ ಏನಿರಲ್ಲ. A to Z material ಇದರಲ್ಲಿನೇ ಬರುತ್ತೆ.
ಎಷ್ಟು ವರ್ಷದಿಂದ ಈ ಕಂಪ್ನಿ ಇದೆ ಸರ್?
ನಮ್ಮದು ಆಲ್ಮೋಸ್ಟ್ 2015 ಇದೆ ಮೇಡಮ್ ಕಂಪನಿ. ನಮ್ಮದು ಗೀಸರ್ ಮ್ಯಾನುಫ್ಯಾಕ್ಚರ್ಸ್ ಮೇಯ್ನ್ 2015. ಇದು ಸ್ಟಾರ್ಟ್ ಮಾಡಿ 2 ಇಯರ್ಸ್ ಆಗಿದೆ. ಬ್ಯಾಂಗ್ಳೂರಲ್ಲಿ ಸ್ಟಾರ್ಟ್ ಮಾಡಿ 1 ಇಯರ್ ಆಗಿದೆ. 1 ಇಯರಲ್ಲಿ ಆಲ್ಮೋಸ್ಟ್ ನಾವು ಒಂದು ಎಬೋ 1000 ಇನ್ಸ್ಟಾಲ್ ಮಾಡಿದ್ದೀವಿ.
ಓ ಸೂಪರ್ ಸರ್. ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ?
ನಮ್ಮದು ಮತ್ತಿಕೆರೆ ಮೇಡಮ್, ಯಶವಂತಪುರಲ್ಲಿ ಆಫೀಸ್ ಇರೋದು. ಆಲ್ ಓವರ್ ಬ್ಯಾಂಗ್ಳೂರ್ ಸರ್ವಿಸ್ ಇದೆ.
Okay, super sir. ಇವಾಗ ಫಿಟ್ ಮಾಡ್ತೀರಾ?
ಹಾಂ, ಫಿಟ್ ಮಾಡ್ತೀವಿ ಮೇಡಮ್. ನೋಡಿ, ಈ ಥರ ಇದು ಚಾನಲ್, ಇದು ಈ ಥರ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ.
ಹ್ಞೂ ಹ್ಞೂ.
ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ಓ, ಕಂಪನಿದೆಲ್ಲ ಲೋಗೋ ಎಲ್ಲ ಇದೆ, ಸಂರಕ್ಷಾ ಸೀಲಿಂಗ್.
ಹೌದು ಮೇಡಮ್, ಕಂಪ್ನಿ ಎಲ್ಲ ಲೋಗೋ ಇರುತ್ತೆ. ಹೌದು, ಆ್ಯಕ್ಚುಲಿ ನಮ್ಮದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗೋದು ವಿಜಯವಾಡದಲ್ಲಿ ಫ್ಯಾಕ್ಟ್ರಿ ಇದೆ, ಆಂಧ್ರ.
ಹ್ಞೂ. ಓಕೆ.
ಇಲ್ಲಿ ಮತ್ತಿಕೆರೆ ಯಶವಂತಪುರಲ್ಲಿ ಬ್ರಾಂಚ್ ಆಫೀಸ್ ಇದೆ.
ಹ್ಞೂ ಹ್ಞೂ ಹ್ಞೂ. ನೀವು ಯಾವುದು ಲೋಕಲ್ ಯೂಸ್ ಮಾಡಲ್ಲ, ಯಾಕೆಂದರೆ ನಿಮ್ಮದೇನೆ, ಯಾಕೆಂದರೆ ಇಲ್ಲೆಲ್ಲ ಸೀಲ್ ಎಲ್ಲ ಇದೆ, ಕಂಪನಿ ನೇಮ್ ಎಲ್ಲ ಇದೆ.
ಇಲ್ಲ ಮೇಡಮ್, ಹೌದು, ನಮ್ಮ ಪ್ರಾಡಕ್ಟ್. ಹೌದು ಮೇಡಮ್, ಹೌದು, ನಮ್ಮ ಪ್ರಾಡಕ್ಟ್ ನಮ್ಮ ಕಂಪ್ನಿ ಕೊಟ್ಟಿರೋದು ಮಾತ್ರ ಯೂಸ್ ಮಾಡ್ತೀವಿ.
ಹ್ಞೂ.
ಈವನ್ ಇಲ್ಲಿನೂ ಲೋಕಲಲ್ಲಿ ಏನು ಪರ್ಚೇಸ್ ಮಾಡಲ್ಲ. ಇದು ಚಾನಲ್ಲು.
ಓಕೆ,
ಓಕೆ,
ಯಾಕೆಂದರೆ ಅವ್ರಿಗೂ ಟ್ರಸ್ಟ್ ಬರಬೇಕು.
ಇದು ಲಾಕ್ಸು.
ಲಾಕ್ ಸಿಸ್ಟಮಲ್ಲೂ ನೋಡ್ಬೋದು, ಕಂಪನಿ ಬ್ರ್ಯಾಂಡ್ ಇದೆ, Samraksha Ceiling Hangers ಅಂತ. ಸರ್, ಇಷ್ಟು ವೈಟ್ ಇದೆಯಲ್ಲ?
ಇದು ಒಂದು ಲಾಕು, ಅದು ಒಂದು 2 ಲಾಕ್ಸ್ ಬರುತ್ತೆ ನಮ್ಮದರಲ್ಲಿ.
ಓಕೆ.
ಓಕೆ ನೋಡಿ, ಇದು ಚಾನಲ್ಸ್.
ಹ್ಞೂ.
ಚಾನಲ್ಸ್ ಇಟ್ಕೊಂಡು ನೀವು ನೋಡ್ಬೋದು.
ಚಾನಲ್ ಯಾವ ಥರ ಸ್ಟ್ರೆಂತ್ ಇದೆ, ಓಕೆ, ಬೆಂಡ್ ಮಾಡಿ.
ಹೌದು, ತುಂಬ ವೆಯ್ಟ್ ಇದೆ.
ಹಾಂ, ಇದೇ ಆ್ಯಕ್ಚುಲಿ ನಾವು ಯೂಸ್ ಮಾಡೋ ಚಾನಲು. ನಿಮಗೆ ಮಾರ್ಕೆಟಲ್ಲಿ ಸಿಕ್ಕೋ ಚಾನಲನ್ನು ತೋರಿಸ್ತೀನಿ, ಒಂದು ತಂದಿದ್ದೀನಿ, ಬೇರೆ ಚಾನಲ್ಸು ತಂದಿದ್ದೀನಿ.
ಓಕೆ,
ಮಾರ್ಕೆಟಲ್ಲಿ ಇರೋದೆಲ್ಲ ಈ ಥರ ಅಂದರೆ ನಿಮಗೆ ಅವೈಲಬಿಲಿಟಿ ಇರುತ್ತೆ. ಇದು ನಮ್ಮದು, ಹೌದು, ನಮ್ಮ ಪ್ರಾಡಕ್ಟಲ್ಲಿ ಇರೋ ಸ್ಪೆಷಾಲಿಟಿ ಇದೆ ಮೇನ್ ಚಾನಲ್ಸ್.
ಇದೇನು ಸರ್ ವೆಯ್ಟ್ಲೆಸ್ ಇದೆ, ವೆಯ್ಟೇ ಇಲ್ಲ. ಓ.
ಪ್ಲಸ್ ಇನ್ನೊಂದು ಏನಂದರೆ ಇದು ಸ್ಕ್ರೂ ಅಲ್ಲಿ ಫಿಟ್ ಮಾಡ್ತಾರೆ, ನಾವು ಆ್ಯಂಕರ್ ಬೋಲ್ಟ್ ಯೂಸ್ ಮಾಡ್ತೇವೆ because of the strength.
ಹ್ಞೂ. okay.
ಇದು ನೀವು ಈ ಥರ ಇದು ಮಾಡಿದ್ರೆ ನೋಡಿ, ಲೈಕ್ ಅಂದರೆ ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ, ಹೌದು, ಅಷ್ಟು ಈಸಿಯಾಗಿ ಆಗ್ತಾ ಇದೆ ನೋಡೋದು.
ಅಂದರೆ ಕಸ್ಟಮರ್ಸ್ ಏನಂದರೆ ಪ್ರೈಸ್ ಜಾಸ್ತಿ ಅಂತಾರಲ್ವಾ, ಅದಕ್ಕೆ ನಾನು ಪ್ರಾಡಕ್ಟ್ ಕಂಪೇರ್ ಮಾಡ್ತಾಯಿದ್ದೀನಿ.
ಹ್ಞೂ.
ಈವನ್ ನೀವು ಸಮೇತ ಕೇಳಿದ್ದೀರ, ಅದಕ್ಕೆ ಫಿಟ್ಟಿಂಗ್ ಮಾಡೋಕೆ ಮೊದಲೇ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರಾಡಕ್ಟ್ ಯಾವ ಥರ ಇರುತ್ತೆ ಅಂತ.
ಹೌದು ಹೌದು, ಪ್ರತಿಯೊಬ್ಬರು ಕಸ್ಟಮರ್ ನೋಡೋದು ಪ್ರೈಸ್ ಮತ್ತು ಕ್ವಾಲಿಟಿ ವೈಸ್.
ಹೌದು, ಕ್ವಾಲಿಟಿ, ಈವನ್
ಸ್ವಲ್ಪ ಪ್ರೈಸ್ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿರಬೇಕು, ದೀರ್ಘಕಾಲಿಕವಾಗಿ ಬಾಳಿಕೆ ಬರಬೇಕು ಅನ್ನೋದು.
ಕ್ವಾಲಿಟಿ, ಹೌದು ಹೌದು ಮೇಡಮ್, ಹೌದು. ನೋಡಿ, ಈ ಥರ ಇದಾಗಿಬಿಡುತ್ತೆ, ಬೇಗ ಈ ಥರ ಹೋಗ್ಬಿಡುತ್ತೆ.
ಓ, ಬೇಗ ಈ ಥರ ಹೋಗ್ಬಿಡುತ್ತೆ. ಓಕೆ, ಹಾಂ, ಇಲ್ಲೆಲ್ಲ ಬಂದಿದೆಯಲ್ಲ ಸರ್, ಯಾಕೆಂದರೆ ಇದು ಹೊರಗಡೆ ಇರೋದ್ರಿಂದ ಬಿಸಿಲು ಮಳೆಗೆಲ್ಲ ಕೂಡ ತಡ್ಕೋಬೇಕು.
ಓಕೆ, ಹೌದೌದು, ಓಕೆ, ಹೌದು ಮೇಡಮ್. ಈಗ ಪೈಪ್ಸ್ ನೋಡಿ, ನಿಮಗೆ ಆನ್ಲೈನಲ್ಲಿ ಸಿಕ್ಕೋ ಪೈಪ್ಸ್ ಎಲ್ಲ ಈ ಥರ ಇರುತ್ತೆ. ಓಕೆ, ಈ ಥರ ಜಾಯಿಂಟ್ಸು ಆನ್ಲೈನಲ್ಲಿ ಪೈಪ್ಸ್, ಲೋ ಗೇಸ್ ಪೈಪ್ಸ್ ಇವೆಲ್ಲ. ಓಕೆ, ಇದು ಹೌದೌದು ಹೌದು, ಇದು ನೋಡೋಕ್ಕೆ ಮಾತ್ರ ದಪ್ಪ ಕಾಣಿಸ್ತಾ ಇದೆ, ಬಟ್ ಸ್ಟ್ರೆಂತ್ ಇಲ್ಲ.
ಓಕೆ, ಓ, ಜಾಯಿಂಟ್ ಜಾಯಿಂಟ್ ಮಾಡಿದ್ದಾರೆ. ಹ್ಞೂ. ಓ,
ಓಕೆ, ಇವಾಗ ನಿಮಗೆ ನಾರ್ಮಲಾಗಿ ಇದು ಮಾರ್ಕೆಟಲ್ಲಿ ಸಿಕ್ಕೋದು, ಆನ್ಲೈನಲ್ಲಿ ಸಿಕ್ಕೋದು ನಿಮಗೆ ತೋರಿಸಿದ್ದೀನಿ. ಈವನ್ ನಮ್ಮ ಪೈಪ್ ಇಟ್ಕೊಂಡು ನೋಡಿ ನಿಮಗೆ,
ಒನ್ ಸೆಕೆಂಡ್. ವೆಯ್ಟ್ಲೆಸ್, ಆಟ ಆಡ್ಬೋದು ಮಕ್ಕಳು.
ಇದು ನೋಡಿ ನಮ್ಮ ಸ್ಟ್ರೆಂತ್.
ಓ
ಇದು ಜಿಂದಾಲ್ ಸೀಲ್ ಇರುತ್ತೆ, JSL.
ಓ, ಇಲ್ಲೇ ಇದೆಯಲ್ಲ.
ಹೌದು,
ಹಾಗಾದರೆ ನಮ್ಮ ಜನ ಎಷ್ಟು ಯಾಮಾರ್ತಾ ಇದ್ದಾರೆ ಸರ್, ಕಡಿಮೆ ರೇಟ್ ಕಡಿಮೆ ರೇಟ್ ಅಂತ ಹೇಳಿ.
ಅಂದರೆ ಏನಿಲ್ಲ ಮೇಡಮ್, ಮಾರ್ಕೆಟಲ್ಲಿ ಯಾವುದೇ ಐಟಮ್ ಆಗಲಿ ಡಿಪೆಂಡ್ ಅಪಾನ್ ಪ್ರೈಸಸ್ ಇದೆ. ಯಾವುದೇ ಪ್ರಾಡಕ್ಟ್ ಆಗಲಿ ಯೂಸ್ ಮಾಡೋ ಮೆಟೀರಿಯಲ್ಸ್ ಮೇಲೆ ಪ್ರೈಸಸ್ ಅನ್ನೋದು ಇರುತ್ತೆ ಅಷ್ಟೇ.
ಹೌದು, ಹಾಗಾಗಿ ಕ್ವಾಲಿಟಿನೂ ಜನ ನೋಡಬೇಕು, ಕಡಿಮೆ ರೇಟ್ ಅಂತ.
ಹೌದು, ಕ್ವಾಲಿಟಿ ಇಂಪಾರ್ಟೆಂಟ್. ಪ್ಲಸ್ ದಿನ ಇದು ಯೂಸ್ ಮಾಡೋ product madam, essential product, daily use ಮಾಡೋ ಪ್ರಾಡಕ್ಟು.
ಹ್ಞೂ.
ಮಿನಿಮಮ್ ಒಂದು ಸತಿ ನಾವು ಫಿಕ್ಸ್ ಮಾಡಿದ್ರೆ ಒಂದು 5 years ಅಂತೂ ಲೈಫ್ ಬರಲೇಬೇಕು.
ಹೌದು,
ಓಕೆ, ಅದಕ್ಕೋಸ್ಕರ ಅಂದರೆ ನಾವು ಆಲ್ಮೋಸ್ಟ್ ಎಲ್ಲ ಏನಿದೆ ಮೆಟೀರಿಯಲ್ಸು, ಆಲ್ಮೋಸ್ಟ್ ಎಲ್ಲ ಮೆಟೀರಿಯಲ್ಸು ಕ್ವಾಲಿಟಿ ಮೆಟೀರಿಯಲ್ಸ್ ಕೊಟ್ಟಿದ್ದೀವಿ. ಈವನ್ ಲಾಕ್ಸು ನೋಡ್ಬೋದು ನೀವು, ಇದು ABS ಥರ ಲಾಕ್ಸ್ ಬರುತ್ತೆ, ಇದು ಆ್ಯಂಕರ್ ಬೋಲ್ಟ್ಸು.
ಇದು ತುಂಬ ಕ್ವಾಲಿಟಿ ಚೆನ್ನಾಗಿದೆ.
ಹೌದು madam, ABS material madam ಅದು.
ಹ್ಞೂ.
ಇದು ಆ್ಯಂಕರ್ ಬೋಲ್ಟ್ಸು.
ಓಕೆ, ತುಂಬ ಕ್ವಾಲಿಟಿ ವೈಸ್ ಇದೆ. ಯಾಕೆಂದರೆ ಕೆಲವೊಂದು ಬೋಲ್ಡ್ ಸಿಸ್ಟಮ್ ನಾನು ಕೂಡ ನೋಡಿದ್ದೀನಲ್ಲ.
ಹೌದು, ಈಗ ನೀವು ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ನೋಡ್ತೀರಾ, ಓಕೆ, ಯಾವ ಥರ ಫಿಟ್ ಮಾಡ್ತೀವಿ ಅಂತ.
ಹ್ಞೂ.
ಆಮೇಲೆ ಡೆಮೋನು ಆ್ಯಕ್ಚುಲಿ ನಾವು ತೋರಿಸ್ತೀವಿ.
ಓಕೆ ಓಕೆ ಸರ್, ನೋಡೋಣ ಬನ್ನಿ ಯಾವ ರೀತಿ ಫಿಟ್ಟಿಂಗ್ ಮಾಡ್ತೀರಾ ಅಂತ ಹೇಳಿ.
ಹಾಂ ನೋಡಿ ಮೇಡಮ್,
ಯಾವ್ದು ತಗೊಳ್ಳಿ ಇವಾಗ ನಾನು?
Channels madam, first Channels ಬೇಕಾಗತ್ತೆ.
channel. ಓಕೆ.
ಓಕೆ,
ಹ್ಞೂ.
ಇವಾಗ ಇದರಲ್ಲಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಫೀಟ್ ಬರುತ್ತೆ ಸರ್? ಸ್ವಲ್ಪ ಇಲ್ಲಿ ಬನ್ನಿ.
5 feet, 6 feet, 7 feet, 8 feet ಇರುತ್ತೆ. ಸೆಟ್ಟಲ್ಲಿ 6 ಲೈನ್ಸ್ ಬರುತ್ತೆ.
ಓಕೆ, ಎಷ್ಟೇ ಫೀಟ್ ಇದ್ರೂ 6 ಲೈನು.
6 ಲೈನ್ಸ್ ಅನ್ನೋದು ಕಾಮನ್ನು.
ಓಕೆ, ಇವಾಗ ನಮ್ದು ಎಷ್ಟಿದೆ ಸರ್?
ಇದು ಆ್ಯಕ್ಚುಲಿ 7-8 ಫೀಟ್ ಬರುತ್ತೆ ಮೇಡಮ್ ಸೀಲಿಂಗು. 7 ಫೀಟ್ ಫಿಕ್ಸ್ ಮಾಡ್ತಾ ಇದ್ದೀವಿ, 6 ಲೈನ್ಸ್.
ಓಕೆ ಓಕೆ. ಈವನ್ ಇದನ್ನೆಲ್ಲ ಅಂದಾಜಲ್ಲಿ ಮಾಡೋದಕ್ಕೆ ಆಗಲ್ಲ ಅಲ್ವಾ? ಮೆಜರ್ಮೆಂಟ್ compulsory ಮಾಡ್ಬೇಕು.
ಇಲ್ಲ ಮೇಡಮ್, A to Z ಮೆಜರ್ಮೆಂಟ್ ಪಕ್ಕ ಮೆಜರ್ಮೆಂಟ್ ಇರಬೇಕು.
ಜಾಸ್ತಿ ಇದನ್ನ ಫ್ಲಾಟ್ ಮಾಡಿಸ್ತಾರಾ ಅಥವಾ ಮನೆಗಳಲ್ಲೂ ಮಾಡಿಸ್ತಾರಾ? ಹೇಗಿದೆ ಸರ್ ಇವಾಗ ಟ್ರೆಂಡಿಂಗು?
ಈಗ ಟ್ರೆಂಡು ಏನಂದರೆ, ಮುಂಚೆ ಓನ್ಲಿ ಅಪಾರ್ಟ್ಮೆಂಟ್ಸಲ್ಲಿ ಮಾತ್ರನೇ ಫಿಕ್ಸ್ ಮಾಡ್ತಾಯಿದ್ರು. ಈಗ ಸ್ವಲ್ಪ ಏನಂದರೆ ಜನರಿಗೂ ನಾಲೆಡ್ಜ್ ಎಲ್ಲ ಯೂಟ್ಯೂಬು ಇದೆಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಬಂದುಬಿಟ್ಟು ಈವನ್ ಇಂಡಿಪೆಂಡೆಂಟ್ ಹೌಸಸ್ಗೂ ಮಾಡಿಸ್ತಾ ಇದ್ದಾರೆ.
ಓಕೆ, ಹಾಂ ಹಾಂ, ಸ್ಪೇಸ್ ಕೂಡ ಉಳಿಯುತ್ತಲ್ಲ.
ಸ್ಪೇಸ್ ಉಳಿಯುತ್ತೆ.
ಇವಾಗ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಫಿಟ್ಟಿಂಗ್ ಎಲ್ಲ ಆದಮೇಲೆ ಫೈನಲ್ ಲುಕ್ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಇವರು ಸೀಲಿಂಗ್ನಲ್ಲಿ ಡ್ರಿಲ್ಲಿಂಗ್ ಮಾಡಿಕೊಂಡು ಹೋಲ್ ಹಾಕೊಳ್ತಾರೆ. ಆದರೆ ಇವ್ರು ಮಾಡೋ ಕೆಲಸ ಎಷ್ಟು ನೀಟಾಗಿರುತ್ತೆ ಅಂತ ಹೇಳಿದರೆ ಸ್ವಲ್ಪನೂ ಕೂಡ ಡಸ್ಟ್ ಕೆಳಗಡೆ ಬೀಳೋದಿಲ್ಲ.
ಹಾಂ ಮೇಡಮ್, ಇದು ರಾಡ್ಸ್ ನೋಡಿ, 6 ರಾಡ್ಸ್ ಬರುತ್ತೆ. ನಮ್ಮದು ಬೇರೆಯವ್ರಕ್ಕೂ ಸ್ಪೆಷಾಲಿಟಿ ಏನು ಮಾರ್ಕೆಟಲ್ಲಿ ಸಿಕ್ಕುವಂಥ ಸೀಲಿಂಗ್ ಹ್ಯಾಂಗರ್ಸ್ಗೂ ನಮ್ಮದು ಅಂದರೆ, ಈ ದಾರ ನಾವು ಯೂಸ್ ಮಾಡೋದು ಪ್ಯೂರ್ ನೈಲಾನ್ ರೋಪ್ ಇದು. ಓಕೆ, ಪ್ಲಸ್ ದಾರನೂ ಅಷ್ಟೇ ನಿಮಗೆ ಫುಲ್ಲು ರಾಡ್ ಒಳಗಡೆಯಿಂದ ಹೋಗಿರತ್ತೆ. ಓಕೆ, ಈ ಥರ ಎಂಡಲ್ಲಿ ನಾವು ಏನು ಜಾಯಿಂಟ್ ಮಾಡೋದು ಆ ಥರ ಏನಿರಲ್ಲ. ಆ ವೆಯ್ಟ್ ಏನಿದೆ ಬಟ್ಟೆ ವೆಯ್ಟು ಎರಡಕ್ಕೂ ಈಕ್ವಲ್ ಆಗುತ್ತೆ, ಪೈಪ್ಗೂ ಥ್ರೆಡ್ಗೂ ಈಕ್ವಲ್ ಆಗುತ್ತೆ ಅಂತ ನಾವು ಈ ಥರ ಸಿಸ್ಟಮ್ ಮಾಡಿದ್ದೀವಿ. ನೀವು ಇದೆಲ್ಲ ಫಿಟ್ಟಿಂಗ್ ಆದಮೇಲೆ ನೋಡ್ಬೋದು ಯಾವ ಥರ ಬರುತ್ತೆ ಅಂತ.
Super sir.
Sizes ಬಂದು ನಿಮಗೆ ಹೇಳಿದ್ನಲ್ವಾ, 5 ಫೀಟಿಂದ ಸ್ಟಾರ್ಟ್ ಆಗುತ್ತೆ. ಇದು ವಿಡ್ತ್ ಬಂದು 2 ಫೀಟ್ ಬರುತ್ತೆ ಫ್ರೇಮು. 6 ರಾಡ್ಸ್ ಅನ್ನೋದು ಕಾಮನ್ ಅದು.
ವಾಲ್ಗೆ ಡ್ರಿಲ್ಲಿಂಗ್ ಮಾಡಿದ ನಂತರ ಇವರು ಫಿಟ್ಟಿಂಗ್ ಮಾಡ್ತಾರೆ. ಎಷ್ಟು ನೀಟಾಗಿ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ.
7 ಫೀಟಲ್ಲಿ ನೀವು 7 kgs ಆರಾಮಾಗಿ ಯೂಸ್ ಮಾಡ್ಕೋಬೋದು. 7 kgs per rod.
ಒಂದು ರಾಡಲ್ಲಿ 7 kg.
ಹೌದು, ನೀವು ಎಷ್ಟು ಫೀಟ್ ಹಾಕ್ಸ್ಕೊಂಡಿರೋ ಅಷ್ಟು kg. ಇವಾಗ ಸಪೋಸ್ ಎಕ್ಸಾಂಪಲ್ 8 ಫೀಟ್ ಹಾಕ್ಸ್ಕೊಂಡಿದ್ದೀರೋ ಅನ್ಕೊಳ್ಳಿ, 8 kgs. 6 feet ಆದರೆ 6 kgs, ಆ ಥರ ವೆಯ್ಟ್ ಹಾಕ್ಕೋಬೋದು.
ಓಕೆ, ಇದೆಲ್ಲ ನೀವು ಹೇಳ್ದಂಗೆ ಎಕ್ಸ್ಟ್ರಾ ಇಲ್ಲೆಲ್ಲ ಹೋಲೆಲ್ಲ ಮಾಡಿ ತಗೊಂಡಿರ್ತಾರೆ.
ಹೌದು ಮೇಡಮ್, ಇದು ನಿಮಗೆ ಲೈಕ್ ಮಾರ್ಕೆಟಲ್ಲಿ ಸಿಕ್ಕುವಂಥ ಪ್ರಾಡಕ್ಟಲ್ಲಿ ಈ ಟೈಪ್ ಬರುತ್ತೆ. ಅಂದರೆ ಹೋಲ್ ಇಲ್ಲಿ ಹಾಕ್ಬಿಟ್ಟು ದಾರ ಇಲ್ಲೇ ಕಟ್ಟಾಕ್ತಾರೆ, ಒಳಗಡೆಯಿಂದ ದಾರ ಹೋಗಿರಲ್ಲ.
ಸರ್, ಈ ಥರ ಏನಾದರೂ ಹಾಕಿದ್ರೆ ಬೇಗ ಕಟ್ಟಾಗೋ ಚಾನ್ಸಸ್ ಇರುತ್ತಾ ಏನು?
ಹೌದು ಮೇಡಮ್, ಅಂದರೆ ಏನಂದರೆ ಆವಾಗ ಪೈಪ್ ಮೇಲೇ ವೆಯ್ಟ್ ಬೀಳುತ್ತೆ.
ಹ್ಞೂ ಹ್ಞೂ
ಈಗ ಏನಾಗತ್ತಂದರೆ ಎರಡು ದಾರ ಪೈಪ್ ಎರಡು ಮೇಲೂ ವೆಯ್ಟ್ ಅನ್ನೋದು ಡಿವೈಡ್ ಆಗುತ್ತೆ. ಆವಾಗ ನಿಮಗೆ ಲೈಫ್ ಅನ್ನೋದು ಜಾಸ್ತಿ ಬರುತ್ತೆ.
Okay, super sir.
Madam, ಇದು ಲಾಕ್ಸ್. ಇದು ನಾವು ಲೈಕ್ ಅಪ್ ಆ್ಯಂಡ್ ಡೌನ್ ಮಾಡ್ಕೊಳಕ್ಕೆ ಲಾಕ್ಸ್ ಫಿಟ್ ಮಾಡ್ತಾಯಿದ್ದೀವಿ ಈಗ.
ಓಕೆ. ಹ್ಞೂ ಹ್ಞೂ
ನಿಮಗೆ ತೋರಿಸ್ತೀನಿ ಯಾವ ಥರ ಆಪ್ರೇಟ್ ಮಾಡೋದು ಅನ್ನೋದು.
ನೋಡಿದ್ರಲ್ಲ, ಸಂರಕ್ಷಾ ಸೀಲಿಂಗ್ ಹ್ಯಾಂಗರ್ಸ್ ಅವರು ಫಿಟ್ಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಈವನ್ ಅವ್ರು ಎಷ್ಟು ಕ್ಲೆನ್ಜಿನೆಸ್ ಮೇಂಟೈನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಇವ್ರು ಸೀಲಿಂಗ್ ಮಾಡಬೇಕಾದ್ರೆ ಇಲ್ಲೆಲ್ಲ ಡಸ್ಟ್ ಎಲ್ಲ ಬಿದ್ದಿತ್ತು, ಅವರೇ ಕ್ಲೀನ್ ಮಾಡಿದ್ರು ಸ್ವತಃ ಒಂದು ಕಟ್ಗೆ ತಗೊಂಡು. ಆ ರೀತಿಯಾಗಿ ಕಂಪ್ಲೀಟಾಗಿ ಒಂದು ಸ್ವಲ್ಪ ನಾಕ್ವಾಡ ಕಾಣಬಾರ್ದು, ಆ ರೀತಿ ನೋಡ್ಬೋದು ನೀವು. ರೋ ಆಗಿರ್ಬೋದು, ಅವ್ರು ಸೀಲಿಂಗ್ ಮಾಡೋದು ಮೇಂಟೈನ್ ಮಾಡ್ಬೋದು. ಆ ರೀತಿಯಾಗಿ ಫ್ರೆಂಡ್ಲಿಯಾಗಿ ಕೋಆಪ್ರೇಟ್ ಮಾಡಿ ಮನೆಗೇನೆ ಬಂದು ಮಾಡಿಕೊಟ್ರು. ಜಸ್ಟ್ ಇವಾಗ ನೋಡಿದ್ರಲ್ಲ, ಅದಾದ ನಂತರ ಯಾವ ರೀತಿ ಆಪ್ರೇಟ್ ಮಾಡೋದು ಅಂತ ಶಿವರೆಡ್ಡಿ ಸರ್ ಹೇಳ್ತಾರೆ. ಸರ್ ಹೇಳಿ.
ಮೇಡಮ್, ಇದು ಆಪ್ರೇಟ್ ಮಾಡೋದು ತುಂಬ ಈಸಿ. ನೋಡಿ, ಈಗ ಜಸ್ಟ್ ಇದನ್ನು ಈ ಥರ ಇದು ಮಾಡಿ ಈ ಥರ ಬಿಟ್ಟರೆ ಸಾಕು.
ಓಕೆ.
ನೋಡಿ, ಕೆಳಗಡೆಗೆ ಬರುತ್ತೆ
ಓ ಓಕೆ. ಹಾಂ ಹಾಂ ಹಾಂ.
ಅಷ್ಟೇ. ಆಮೇಲೆ ನಾವು ಬಟ್ಟೆ ಹಾಕ್ಕೊಂಡು ಜಸ್ಟ್ ಇದನ್ನು ದಾರ ಇಟ್ಕೊಂಡು ರೋಪು ಇದು ಮಾಡಿಬಿಟ್ಟು ಈ ಥರ ಇಟ್ಕೋಬೋದು ಅಷ್ಟೇ, ಸಿಂಪಲ್. ಎಲ್ಲ ರಾಡ್ಸು ಸೇಮ್ ಪ್ರಾಸೆಸ್. ಯಾವ ರಾಡ್ ಬೇಕಾದರೆ ಆ ರಾಡಿಗೆ ನೀವು ಕೆಳಗಡೆ ಇಳಿಸ್ಕೋಬೋದು.
ಹೆಣ್ಮಕ್ಳಿಗೆ ಅಂದ್ರೆ ತುಂಬಾ ಬೆನಿಫಿಟ್ ಆಯ್ತು, ಯಾಕೆಂದ್ರೆ ಅವ್ರು ತುಂಬಾ ಹೈಟು ಇರಲ್ಲ.
ತುಂಬ ಈಸಿ ಮೇಡಮ್. ಹೌದು ಹೌದು
ನಮ್ಮಂಥವ್ರಿಗಂತೂ ಇವಾಗ ಒಂದು ಸ್ಟೂಲ್ ಹಾಕೊಂಡು ಮೇಲೆ ಆದ್ರೂ ಕೂಡ ಒಣಗಾಕ್ಬೇಕಾಗಿರುತ್ತೆ. ಈ ರೀತಿಯಾಗಿ ಒಂದು ಸೀಲಿಂಗ್ ಮಾಡಿರೋದ್ರಿಂದ ನೀವು ಕಂಪ್ಲೀಟ್ ಆಗಿ ಒಂದ್ ಸ್ವಲ್ಪ ನಾಕ್ವಾಡ ಕಾಣಿಸ್ತಾ.
ಹೌದು ಹೌದು ಮೇಡಮ್.
ಇಲ್ಲಿ ನೋಡಿ ಥ್ರೆಡ್ಸ್ ಎಲ್ಲ ಇದೆ, ಅದು ಕೂಡ ಕೆಳಗಡೆ ಬಿದ್ದಿಲ್ಲ.
ಹೌದು ಮೇಡಮ್.
ಈ ರೀತಿಯಾಗಿ ಕ್ಲಾತ್ಸ್ನ ಯಾವ ಕ್ಲಾತ್ಸ್ ಯೂಸ್ ಮಾಡ್ತೀವಿ ಅದನ್ನ ಇದು ಮಾಡ್ಕೊಂಡು ಮತ್ತೆ ಮೇಲೆ ಅಪ್ ಮಾಡ್ಬೋದು.
ಹೌದು ಮೇಡಮ್, ಅಷ್ಟೇ ಮೇಡಮ್.
ಓ, ಇಷ್ಟು ಈಸಿನಾ?
ಆ್ಯಕ್ಚುಲಿ 2 ಟೈಪ್ಸ್ ಕೊಟ್ಟಿರ್ತೀವಿ ಲಾಕ್ಸು ನಿಮಗೆ.
ಓಕೆ.
ಈಗ ಫಸ್ಟ್ ಲಾಕ್ ಅದು ನಾನು ತೋರಿಸಿದ್ದು.
ಹಾಂ.
ಈಗ ಇನ್ನೊಂದು ಲಾಕ್ ಏನಂದರೆ, ಸಪೋಸ್ ಎಕ್ಸಾಂಪಲು ನಮಗೆ ಬಿಸಿಲಿರಲ್ಲ, ಓಕೆ, ಕ್ಲೈಮೇಟ್ ಫುಲ್ಲು ಡಲ್ ಇರುತ್ತೆ, ಈ ಥರ ಆ ಥರ ಇರುವಾಗ ಬಟ್ಟೆ ಬೇಗ ಒಣಗಬೇಕು ರೈನಿ ಸೀಸನಲ್ಲಿ, ಇಲ್ಲ ಇದು ಏನೋ ಈ ಸೀಸನ್ನು ವಿಂಟರ್ ಸೀಸನಲ್ಲಿ ಈ ಥರ ಏನಂದರೆ ಬಟ್ಟೆ ಬೇಗ ಒಣಗಲ್ಲ.
rainy ಸೀಸನಲ್ಲಿ ಅದೇ ಥರ ಇರುತ್ತೆ. ವಿಂಟರ್ ಸೀಸನ್.
ಅಂಥ ಟೈಮಲ್ಲಿ ಏನಂದರೆ ಸ್ಲ್ಯಾಂಟಾಗಿ ಇಟ್ಕೋಬೋದು. ಈಗ ನೋಡಿ, ಇದು ಸ್ಲ್ಯಾಂಟಾಗಿ ಇಟ್ಕೊಳೋದು ಲಾಕ್ ಅನಿಸುತ್ತೆ. ಸೆಕೆಂಡ್ ಇದು ಮೇಲೆ ನೀವು ನೋಡ್ತಾ ಇರ್ಬೋದು, ರಾಡು ಒಂದು ಕೆಳಗಡೆ ಒಂದು ಬರ್ತಾ ಇದೆ. ಅಂದರೆ ಏನಾಗತ್ತಂದರೆ ಬಟ್ಟೆ ನೀವು ಈ ಥರ ಮಾಡೋದ್ರಿಂದ ಬೇಗ ಒಣಗತ್ತೆ.
ಓಕೆ. ಎಲ್ಲದಕ್ಕೂ ಸಮ ಪ್ರಮಾಣ.
ಹಾಂ, ಗಾಳಿ ಹೋಗತ್ತೆ, ಚೆನ್ನಾಗಿ ಗಾಳಿ ಹೋಗ್ಬಿಟ್ಟು ಬೇಗ ಏರ್ ಪಾಸ್ ಆಗತ್ತೆ.
ಓಕೆ, ಏರ್ ಪಾಸ್ ಆಗುತ್ತೆ. rainy ಸೀಸನಲ್ಲಿ ಈ ರೀತಿಯಾಗಿ ನಾವು ಇಟ್ಕೊಳ್ಳೋದ್ರಿಂದ ಬೇಗ ಕ್ಲಾಸ್ನ.
ಹೌದು, ಮೋಡ ಇರುತ್ತೆ ಮೇಡಮ್, ಒಂದು 3-4 ದಿನ ಮೋಡ ಇರುತ್ತೆ. ಅಂಥ ಟೈಮಲ್ಲಿ ಏನಂದರೆ ಈ ಥರ ಯೂಸ್ ಮಾಡ್ಕೊಂಡ್ರೆ ನಿಮಗೆ ಬೇಗ ಒಣಗತ್ತೆ. ಅಂದರೆ ಟೂ ಟೈಪ್ಸ್ ಕೊಟ್ಟಿರ್ತೀವಿ, ಫುಲ್ ಮೇಲಕ್ಕೆ ಹೋಗೋ ಥರನೂ ಕೊಟ್ಟಿರ್ತೀವಿ, ಈ ಥರನೂ ಕೊಟ್ಟಿರ್ತೀವಿ. ಯಾವ್ದು ಬೇಕೋ ಅದು ಯೂಸ್ ಮಾಡ್ಕೋಬೋದು ನೋಡಿ.
Super super sir, super. Almost ಅಲ್ಲಿ 1.5 ಅವರ್ ಆಯ್ತಲ್ಲ.
ಹೌದು ಮೇಡಮ್, 1 ಗಂಟೆಯಿಂದ 1.5 ಗಂಟೆ ತಗೊಳ್ಳುತ್ತೆ ಟೈಮ್.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಕೊನೆಯದಾಗಿ ನಿಮ್ಗೊಂದು ಪ್ರಶ್ನೆ ಕಾಡ್ತಾ ಇರುತ್ತೆ, ಎಷ್ಟಿದು ರೇಟು, ಯಾವ ರೀತಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ. ಸರ್ ಹೇಳಿ, ರೇಟ್ ಎಷ್ಟು?
ಫೀಟ್ ಲೆಕ್ಕ ಇರುತ್ತೆ. ಫೀಟ್ ಲೆಕ್ಕ ಅಂದರೆ ಯಾವ ಥರ ಫೀಟ್ ಲೆಕ್ಕ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ, ಈಗ ನೀವು 7 ಫೀಟ್ ಹಾಕ್ಸ್ಕೊಂಡಿದ್ದೀರ, 7 feet into 6 lines 42 feet ಬರುತ್ತೆ. ಅದೇ 6 ಫೀಟ್ ಹಾಕ್ಸ್ಕೊಂಡ್ರೆ 6 feet into 6 lines 36 feet ಬರುತ್ತೆ. ಇದು ಪ್ರೈಸ್ ಬಂದುಬಿಟ್ಟು ನಿಮಗೆ ಫೀಟ್ ಬಂದು 110 ರುಪೀಸ್ ಇರುತ್ತೆ. 1 ಫೀಟು 110 ರುಪೀಸ್ ಪ್ರೈಸ್ ಇರುತ್ತೆ. ಈಗ ಸಪೋಸ್ ನೀವು ಹಾಕ್ಸ್ಕೊಂಡಿರೋದು 7 ಫೀಟು 42 ಫೀಟ್ ಬಂದಿದೆ ಅಲ್ವಾ, 42 feet into 110, 4620 rupees ಆಗುತ್ತೆ, including all materials and fitting and everything.
Okay, ಇದು ಸರ್ವಿಸಸ್ ಚಾರ್ಜಸ್ ಕೂಡ ಇಲ್ಲ.
ಏನೂ ಇಲ್ಲ ಮೇಡಮ್.
ಓಕೆ, ನಾನು ಕೂಡ ಇವರಿಗೆ ಪೇ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಾನು ಜೆನ್ಯೂನಾಗಿ ರಿವ್ಯೂ ಕೊಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಿದೆ, ಡಿಜಿಟಲ್ ಮಾಧ್ಯಮದಲ್ಲಿ ನಂದಿನಿ ಅವರು ಫೇಕ್ ನ್ಯೂಸ್ ಯಾವುದನ್ನು ಕೂಡ ಪಬ್ಲಿಷ್ ಮಾಡಲ್ಲ, ಫೇಕ್ ಪ್ರಾಡಕ್ಟ್ ಕೂಡ ಟೆಲಿಕಾಸ್ಟ್ ಮಾಡಲ್ಲ ಅಂತ. ಜೆನ್ಯೂನ್ ಆಗಿ ಮತ್ತು ನಮ್ಮ ವ್ಯೂವರ್ಸ್ಗೆ ಅದರಿಂದ ಅನುಕೂಲ ಆಗಬೇಕು. ಬಾಲ್ಕನಿಲಿ ತುಂಬ ಬ್ಯೂಟಿಫುಲ್ ಆಗಿ ಬಟ್ಟೆನೂ ಕೂಡ ಒಣಗಾಕ್ಬೋದು ಅಂತ ಹ್ಯಾಂಗರ್ಸಿಂದ ನೀವು ತಿಳ್ಕೊಂಡಿದ್ದೀರಾ. ಇವ್ರ ಕಾಂಟ್ಯಾಕ್ಟ್ ನಂಬರ್, ಇವ್ರ ಆಫೀಸ್ ಅಡ್ರೆಸ್, ಅದ್ರ ಜೊತೆಗೆ ಎಷ್ಟು ರೇಟ್ ಇದೆ ಅಂತ ಹೇಳಿ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದ್ರ ಜೊತೆಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಮ್ಮ ವಿಡಿಯೋದಲ್ಲಿ ಸ್ಕ್ರೋಲಿಂಗ್ ಆಗ್ತಾ ಇದೆ. ಬೇಕು ಅಂದವರು ಕಾಂಟ್ಯಾಕ್ಟ್ ಮಾಡಿ. ಚಿಕ್ಕದಾಗಿ ಕೊನೆಯದಾಗಿ ಒಂದು ಸ್ಮಾಲ್ ಒಂದು lemon tea ಮಾಡಿದ್ದೀನಿ, ಕುಡ್ಕೊಂಡು ಹೋಗಿ.
Okay madam, okay madam,
ಇಲ್ಲೇ ಬಾಲ್ಕನಿಲೇ ನಾವು ಟೇಸ್ಟ್ ಮಾಡ್ತಾ ಮಾತಾಡೋಣ.
okay madam,
okay, ಬರ್ತೀನಿ ರೀ.
okay, thank you madam.
Okay, pay ಮಾಡ್ತೀನಿ. ಗೂಗಲ್ ಪೇ ಮಾಡಲಾ, ಫೋನ್ಪೇ ಮಾಡಲಾ ಅಥವಾ ಕ್ಯಾಶ್ ಕೊಡಲಾ?
ಸ್ಕ್ಯಾನರ್ ಇದೆ ಮೇಡಮ್, ಗೂಗಲ್ ಪೇ ಫೋನ್ಪೇ ಮಾಡ್ಬೋದು, ಬಿಲ್ಲೆಲ್ಲ ಕೊಡ್ತಾರೆ.
ಹ್ಞೂ
ಇದಕ್ಕೆ ಇನ್ನೊಂದೇನೆಂದರೆ ನಿಮಗೆ 2 ಇಯರ್ಸ್ ಗ್ಯಾರಂಟಿ ಇರುತ್ತೆ.
ಓಕೆ, ಏನಾದರೂ ಕೂಡ ಸರ್ವಿಸಸ್ ಇರುತ್ತೆ.
2 ಇಯರ್ಸ್ ಗ್ಯಾರಂಟಿ ಬರುತ್ತೆ. ಏನೇ ಆದ್ರೂ 2 ಇಯರ್ಸ್ ಗ್ಯಾರಂಟಿ ಇರುತ್ತೆ. ಬಿಲ್ಲು ಒಂದು ನೀವು ಇಟ್ಕೋಬೇಕಾಗತ್ತೆ ಅಷ್ಟೇ.
Okay,
Material almost 5 years above even thread ಬರುತ್ತೆ.
ಹ್ಞೂ
ಓಕೆ, ನನಗೆ ಗೊತ್ತಿದ್ದಂಗೆ 5 ಇಯರ್ಸ್ ನಮ್ಮ ಕಂಪ್ನಿ ಹೇಳುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟಾಗೆ ಒಂದು 7 to 8 years ಆರಾಮಾಗೆ ಬರುತ್ತೆ. ಆಮೇಲೆ ಥ್ರೆಡ್ ಒಂದು ಚೇಂಜ್ ಮಾಡ್ಕೊಂಡ್ರೆ ಸಾಕು.
ಹೆಸರು ಎಷ್ಟು ಚೆನ್ನಾಗಿದೆಯಲ್ಲ ಸರ್, ಸಂರಕ್ಷಾ ಸೀಲಿಂಗ್ ಹ್ಯಾಂಗರ್ಸ್. ಅದೇ ರೀತಿಯಾಗಿ ನಮ್ಮ ಬಟ್ಟೆನೂ ಕೂಡ ಸಂರಕ್ಷವಾಗಿರುತ್ತೆ.
ಹೌದು ಮೇಡಮ್.
ಫೈನಲ್ ಆಗಿ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಬಿಲ್ ಕೊಟ್ಟರು. ನನಗಂತೂ ಒಂದು ಒಳ್ಳೆ ಖುಷಿ ಆಯಿತು. ಯಾಕೆ ಅಂತ ಹೇಳಿದರೆ ಒಂದೊಳ್ಳೆ ಸೀಲಿಂಗ್ ಕ್ಲಾತ್ ಹ್ಯಾಂಗರ್ನ ನಮ್ಮನೆಗೆ ಹಾಕಿಸ್ದೆ ಅಂತ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.